ಬಸವೇಶ್ವರ ನಗರದ ಪುಣ್ಯ ಆಸ್ಪತ್ರೆ ಸಭಾಂಗಣದಲ್ಲಿ ಆರೋಗ್ಯ ಭಾರತಿ ವೈದ್ಯರ ಸಮೂಹದಲ್ಲಿ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ತ್ರಿಶತಾಬ್ದಿ ಜನ್ಮೋತ್ಸವ ಕಾರ್ಯಕ್ರಮ ನಡೆಯಿತು. ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಆರೋಗ್ಯ ಭಾರತಿ ಪ್ರಾಂತ ಕಾರ್ಯಾಲಯ ಪ್ರಮುಖ ಸು ನಾಗರಾಜ್ರವರು, ಖ್ಯಾತ ಅರ್ಥಶಾಸ್ತ್ರ ಚಿಕಿತ್ಸಕರಾದ ಡಾಕ್ಟರ್ ರವೀಂದ್ರ ಪುಟ್ಟಸ್ವಾಮಿರವರು, ಡಾಕ್ಟರ್ ಪುಣ್ಯವತಿ ನಾಗರಾಜುರವರು, ಡಾಕ್ಟರ್ ನಾಗರಾಜ್, ಮಾಜಿ ಬಿಬಿಎಂಪಿ ಸದಸ್ಯ ಗಂಗಭೈರಯ್ಯರವರು ನೆರವೇರಿಸಿದರು. ನಂತರ ಭಾರತ ಮಾತೆ ಮತ್ತು ಅಹಲ್ಯಾಬಾಯಿ ಹೋಳ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಆರೋಗ್ಯ ಭಾರತಿ ಪ್ರಮುಖ ಸು ನಾಗರಾಜ್ರವರು ಮಾತನಾಡಿ, 300 ವರ್ಷಗಳಲ್ಲಿ ಭಾರತ ಮಾತೆ ಹಲವಾರು ಗಣ್ಯ ಮಹನೀಯರುಗಳು ದೇಶ ಸೇವೆ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖರಾದ ರಾಣಿ ಅಹಲ್ಯಾಬಾಯಿ ಹೋಳ್ಕರ್. ಮಗುವನ್ನು ಹೆರುವ ಎಲ್ಲ ತಾಯಂದಿರು ಮಾತೃದೇವತೆ ಎಂದು ಕರೆಯುತ್ತಾರೆ. ಇಡೀ ಊರಿನ ಜನರೇ ಅಹಲ್ಯಾಬಾಯಿ ಹೋಳ್ಕರ್ ಅವರನ್ನು ತಾಯಿ ಎಂದೇ ಭಾವಿಸಿದ್ದರು. ರಾಜ್ಯ ತಂತ್ರತೆ, ಪರಿಸರವಾದಿ, ಉತ್ತಮ ಆಡಳಿತಗಾರ್ತಿ ಎಂಬ ಕೀರ್ತಿಗೆ ಅಹಲ್ಯಾಬಾಯಿ ಹೋಳ್ಕರ್ ಭಾಜನರಾದರು. ಪ್ರಜೆಗಳ ತಾಯಿಯಂತೆ ಪೂಜಿಸುತ್ತಿದ್ದರು. ಭಾರತ ಮಾತೆ ಪರಿಶುದ್ಧ ಆರಾಧಕಿ ಅಹಲ್ಯಾಬಾಯಿ ಹೋಳ್ಕರ್ ಪ್ರಜೆಗಳಲ್ಲಿ ರಾಷ್ಟ್ರಪ್ರೇಮ ಬಿತ್ತಿದರು. ಶಿವನ ಆರಾಧಕರಾಗಿದ್ದರು. ಚಿನ್ನ, ವಜ್ರಾಭರಣ ಯಾವುದೇ ಮೌಲ್ಯಗಳು ಇಲ್ಲ. ರೈತ ಬೆಳೆದ ಆಹಾರ ಧಾನ್ಯಗಳು ಶ್ರೇಷ್ಠ. ಪ್ರಾಣಿ ಪಕ್ಷಿಗಳಿಗೆ ಧಾನ್ಯ ತಿನ್ನುತ್ತವೆ ಹೊರತು ಚಿನ್ನವಲ್ಲ ಎಂದು ರೈತಪರ ನಿಲುವು ಹೊಂದಿದ್ದರು ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರದ್ದು. ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ನೇತೃತ್ವದಲ್ಲಿ ಮಹಿಳೆಯರ ತಂಡ ಕಟ್ಟಿಕೊಂಡು ಯುದ್ಧ ಭೂಮಿಯಲ್ಲಿ ಹೋರಾಟ ಮಾಡಿ ಜಯಗಳಿಸಿದವರು.
ಅದೇ ಥರ ಇತ್ತು. ಆದರೆ ಅಹಲ್ಯಾಬಾಯಿ ಅಂತ ಬಂದಂತಹ ಬಿರುದುಗಳು ಆ ಕಾಲದಲ್ಲೇ ಮಿಕ್ಕ ರಾಜರೆಲ್ಲ ಏನೆಲ್ಲ ಕೊಟ್ಟಿದ್ರು ಆ ಕಾಲದಲ್ಲಿ ದಾಖಲೆ ಆಗಿರುತ್ತೆ. ಪುಣ್ಯಶ್ಲೋಕ ನಾವೆಲ್ಲರೂ ಕೂಡ ಹೇಳ್ತೀವಿ. ರಾಜತಂತ್ರಜ್ಞೆ, ರಾಜಮಾತೆ, ಕರ್ಮಯೋಗಿನಿ, ವಿರಾಗಿನಿ, ಯುದ್ಧ ಕಲಾ ವಿಶಾರದೆ, ಪರಿಸರ ತಜ್ಞೆ, ಪರ್ಯಾವರಣ ತಜ್ಞೆ, ಇವೆಲ್ಲ ಕೂಡ ಆಗಿದ್ದಂಥವ್ರು ಅಹಲ್ಯಾಬಾಯಿ ಅವರು. ಅಂದರೆ ಇದೆಲ್ಲದಕ್ಕೂ ಕಲಶಪ್ರಾಯವಾಗಿ ಆ ಕಾಲದಲ್ಲಿ ನಮಗೆ ಗೊತ್ತು, ಸುಮಾರು 545, 566 ರಾಜ ಸಂಸ್ಥಾನಗಳಿತ್ತು. ಭಾರತ ಮಾತೆ ಅಂತಂದ್ರೆ ಒಂದೇ ಚಿತ್ರಣ, ಭಾರತ ಮಾತೆ ವಿವಿಧ ಅಂಗಗಳೆಲ್ಲ ಸೇರಿಕೊಂಡು ಭಾರತ ಮಾತೆ ಆಗಿತ್ತು. ಆ ರಾಜಕಾರಣಿಗಳು ಅಥವಾ ರಾಜತಂತ್ರಜ್ಞರು ಅಥವಾ ರಾಜಕೀಯದಲ್ಲಿದ್ದಂಥ ಮಹಾರಾಜರುಗಳು ತಮ್ಮ ತಮ್ಮ ರಾಜ್ಯನೇ ಬಹಳ ಭಕ್ತಿಯಿಂದ ಗೌರವದಿಂದ ಆಳ್ತಾ ಇದ್ರು. ಅಹಲ್ಯಾಬಾಯಿದು ವಿಶೇಷತೆ ಏನಂದ್ರೆ, ಆ ಇಡೀ ರಾಷ್ಟ್ರವನ್ನ ತನ್ನ ಕಲ್ಪನೆಯಲ್ಲಿ ತಗೊಂಡು, ನಾವೇನು ಜಂಬೂದ್ವೀಪ ಅಂತೇಳಿ ಹೇಳ್ತಿದ್ವಿ, ತನ್ನ ಕಲ್ಪನೆಯಲ್ಲಿ ತಗೊಂಡು 65-70 ವರ್ಷಗಳ ಹಿಂದೆ ಶಿವಾಜಿ ಮಹಾರಾಜರು ಯಾವ ರೀತಿ ಹಿಂದೂ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ರು ಅದನ್ನು ಗುರಿಯಾಗಿ ಇಟ್ಟುಕೊಂಡು ಭಾರತ ಮಾತೆಯನ್ನು ಆರಾಧಿಸ್ತಾರೆ. ಅದಕ್ಕಾಗಿ ಈ ಎಲ್ಲ ಏನು ವಿಶ್ಲೇಷಣೆಗಳು ಹೇಳಿದ್ರು ರಾಜಮಾತೆ ಅದು ಕಲಶಪ್ರಾಯವಾಗಿ ನಿಲ್ಲುವಂಥದ್ದು ಭಾರತ ಮಾತೆಯ ಪರಿಶುದ್ಧ ಆರಾಧಕಿಯಾಗಿ ಅಹಲ್ಯಾಬಾಯಿ ನಮ್ಮ ಮುಂದೆ ಇದ್ಲು. ಅದು ಯಾಕೆ ಅಂತ ಮುಂದಿನ ಕಾಲಘಟ್ಟಗಳಲ್ಲಿ ನಮ್ಗೆ ಗೊತ್ತಾಗುತ್ತೆ, ಮುಂದೆ ತಿಳಿಸೋದಾಗುತ್ತೆ. ಆಗ ಬೇಕಾದ್ರೆ ಮಾಡ್ಬೋದು ಅಂತ. ಯಾಕಂದ್ರೆ ಅವ್ರಿಗೆ ಅಷ್ಟಿರುತ್ತೆ ಆ ಕಾಲದಲ್ಲಿ. ಯಾವ ಹೆಣ್ಮಕ್ಳು ಕೂಡ ಮನೆ ಬಾಗಿಲು ಆಚೆ ಹೋಗಲ್ಲ, ಯಾರು ಕೂಡ ಇದಕ್ಕೆ ಸ್ವತಂತ್ರ. ಮತ್ತೆ ಗಂಡಸರ ಆಟಗಳು, ಗಂಡಸರ ಕ್ರೀಡೆಗಳು, ಯುದ್ಧ, ಕುದುರೆ ಸವಾರಿ, ಇದನ್ನೆಲ್ಲ ನಮ್ಮ ಹೆಣ್ಮಕ್ಳು ಎಲ್ಲಿ ಕಲಿತಾರೆ? ಬೇಕಾಗಿಲ್ಲ ಅಂತ. ಆದರೆ ಅಹಲ್ಯ ಬಿಡಲ್ಲ ಛಲ. ಕಡೆಯವರೆಗೂ ಆ ಛಲ ಹೇಗೆ ಅವಳು ಎಲ್ಲ ಸಂದರ್ಭದಲ್ಲೂ ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾವತಿ ಎಷ್ಟು ಚೆನ್ನಾಗಿದೆಯೋ ಅನ್ವರ್ಥವಾಗಿ ಅವಳು ಇರ್ತಾಳೆ. ತನ್ನ ಸ್ನೇಹಿತರು, ಬಾಲ ಸ್ನೇಹಿತರು ಯಾರ ಜೊತೆ ಅವಳು ಹಿಂದೆ ಆಟ ಆಡ್ತಿದ್ರು ಶಿವಲಿಂಗ ಇಟ್ಕೊಂಡು, ಅವ್ರುಗಳನ್ನ ಹೋಗಿ ಸಂಪರ್ಕ ಮಾಡ್ಕೊಂಡು ಅವ್ರ ಜೊತೆ ಒಪ್ಪಿಸ್ಬಿಟ್ಟು ಕರ್ಕೊಬರ್ತಾರೆ. ನಾನೀಗೇನೋ ಅರಮನೆ ಸೇರ್ಕೊಂಡ್ಬಿಟ್ಟಿದ್ದೀನಿ, ನೀವೆಲ್ಲ ಗುರುತರ ಇದ್ದೀರ ಅನ್ಕೋಬೇಡಿ, ನನ್ನ ಜೊತೆ ಬನ್ನಿ ಅಂತ ಕರ್ಕೊಂಬಂದು ಅವರಿಗೆ ಒಪ್ಪಿಸಿ ಅವರುಗಳು ಕೂಡ ತನ್ನ ಜೊತೆ ಕುದುರೆ ಶಿಕ್ಷಣ ಕೊಡ್ತಾರೆ. ಅದರಲ್ಲೊಬ್ಳು ಹೆಸರನ್ನು ಮರ್ತಿದ್ದೀನಿ, ಬರುತ್ತೆ ಮುಂದೆ ನಾನು ಬರ್ಕೊಂಡಿದ್ದೀನಿ. ಆಕೆ ಮುಂದೆ ರೋಹಿಳ ಅಹಮದ್ ಶಾ ಯುದ್ಧ ಮಾಡಿ ಒಂದು ಗೆದ್ದಾಗ ತುಂಬ ಜನ ಸೈನಿಕರು ಸತ್ತೋದ್ರು, ಮರಾಠ ಸೈನಿಕರು ಸತ್ತೋದಾಗ ಒಂದು ಕೋಟೆಯನ್ನು ವಶಪಡಿಸ್ಕೊಳ್ಳೋದಕ್ಕೆ ಅವಳ ಸ್ನೇಹಿತೆಯ ಜೊತೆಗೆ ಇವಳೊಂದು ಮಹಿಳಾ ತಂಡ ಕಟ್ಕೊಂಡಾಗ ಯುದ್ಧ ಗೆದ್ಕೊಂಡ್ ಬರ್ತಾರೆ, ಕೋಟೆ ಗೆದ್ಕೊಂಡ್ ಬರ್ತಾರೆ. ನಮಸ್ಕಾರ. ಪುಣ್ಯ ಹಾಸ್ಪಿಟಲ್ ಬಸವೇಶ್ವರ ನಗರದಲ್ಲಿರುವಂತಹ ಡಾಕ್ಟರ್ ಪುಣ್ಯವತಿಯವರ ಹಾಸ್ಪಿಟಲ್, ಪುಣ್ಯ ಹಾಸ್ಪಿಟಲಲ್ಲಿ ಇವತ್ತು ಪುಣ್ಯಶ್ಲೋಕ ಅಹಲ್ಯಾಬಾಯಿ ಅವರ 300ನೇ ಜನ್ಮ ಶತಮಾನೋತ್ಸವ ನಡೆಸ್ತಾ ಇದೆ. 300 ವರ್ಷದ ಹಿಂದೆ ಅಹಲ್ಯಾಬಾಯಿ ಹೋಳ್ಕರ್ ನಮ್ಮ ಭಾರತೀಯರ ಮೇಲೆ ಭಾರತದ ಸಂಸ್ಕೃತಿಯನ್ನು ಎಷ್ಟು ಚೆನ್ನಾಗಿ ಹರಡಿದರು, ಆಕೆ ಮಾಡಿದಂತಹ ಆಳ್ವಿಕೆ ಹೇಗಿತ್ತು, ಆಕೆ ರಾಜ್ಯಭಾರದಲ್ಲಿ ಎಂಥ ಸೂಕ್ಷ್ಮತೆಗಳಿತ್ತು, ಎಂಥ ವಿಚಿತ್ರ ಪರಿಸ್ಥಿತಿಗಳಲ್ಲಿ ಆಕೆ ತನ್ನ ವೈಯಕ್ತಿಕ ದುಃಖಗಳನ್ನು ನುಂಗಿಕೊಂಡು ರಾಷ್ಟ್ರದ ಶ್ರೇಯಸ್ಸಿಗೆ, ರಾಜ್ಯದ ಶ್ರೇಯಸ್ಸಿಗೆ ತನ್ನ ಜೀವನವನ್ನೇ ಧಾರೆ ಎರೆದರು ಅನ್ನೋದು ನಾವೆಲ್ಲರೂ ತಿಳ್ಕೋಬೇಕಾಗಿದೆ. ದುರ್ದೈವವಶಾತ್ ನಮ್ಮ ಯಾವುದೇ ಇತಿಹಾಸದ, ಇತ್ತೀಚಿನ ಇತಿಹಾಸದ ಪುಸ್ತಕಗಳಲ್ಲಿ, ನಮ್ಮ ಮಕ್ಕಳ ಶಾಲಾ ಪಠ್ಯಪುಸ್ತಕಗಳಲ್ಲಿ ಆಕೆಯ ಬಗ್ಗೆ ಹೆಚ್ಚಿನ ಉಲ್ಲೇಖ ಇಲ್ಲ. ಇದ್ದರೂ ಕೂಡ ಮಧ್ಯಪ್ರದೇಶದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಆಕೆಯ ಹೆಸರಲ್ಲೇ ಒಂದೊಂದು ಯೂನಿವರ್ಸಿಟಿ ಇದೆ. ಅಲ್ಲಿ ಮಾತ್ರ ಆಕೆಯ ಜೀವನ ಚರಿತ್ರೆ ಪೂರ್ತಿ ಬರುತ್ತೆ ಹೊರತು ಬೇರೆ ಎಲ್ಲೂ ಕೂಡ ಇಲ್ಲ. ಹೀಗಾಗಿ ಈ 300ನೇ ವರ್ಷದಲ್ಲಾದರೂ ಕೂಡ ಆಕೆಯ ಜೀವನದ ಪರಿಚಯವನ್ನು ಮಾಡಿಕೊಟ್ಟು ನಮ್ಮ ಭಾರತೀಯರು ಗರ್ವದಿಂದ ನಮ್ಮಲ್ಲೊಬ್ಬ ಮಹಾನ್ ಆಳ್ವಿಕೆ ಆಡಳಿತಗಾರ್ತಿ ಇದ್ದರು, ವಿದೇಶಗಳಲ್ಲಿ ಇದ್ದಿದ್ದರೆ ಆಕೆಯನ್ನು ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ದರು. ಅಂಥ ಮಹಾನ್ ಪ್ರತಿಭಾವಂತೆ, ಅಂಥ ರಾಜತಂತ್ರಜ್ಞೆ ನಮ್ಮ ದೇಶದಲ್ಲಿದ್ದರು. ಅದನ್ನು ನಾವು ಮುಂದಿನ ಪೀಳಿಗೆಗಳಿಗೆ ಪರಿಚಯ ಮಾಡಿಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಇಡೀ ವರ್ಷದ ಯೋಜನೆಯನ್ನು ಮಾಡ್ಕೊಂಡಿದ್ದೇವೆ. ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲಿ ಅಹಲ್ಯಾಬಾಯಿಯವರ ಜೀವನ ಚರಿತ್ರೆಯನ್ನು ಇದೇ ರೀತಿ ಹೇಳಿಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸಬೇಕು ಅನ್ನೋ ಪ್ರಯತ್ನ ನಡೆದಿದೆ. ಅದರ ಮೊದಲನೇ ಭಾಗ ಇಲ್ಲಿ ಪುಣ್ಯ ಹಾಸ್ಪಿಟ್ಲಲ್ಲಿ ನಡೆದಿದೆ.
ಡಾಕ್ಟರ್ ಪುಣ್ಯವತಿ ನಾಗರಾಜ್ ರವರು ಮಾತನಾಡಿ, ರಾಜಕೀಯ ವ್ಯಕ್ತಿಗಳಿಗೆ ಮಾದರಿಯಾಗಿರುವ ಅಹಲ್ಯಾಬಾಯಿ ಹೋಳ್ಕರ್ ಅವರ ಬಗ್ಗೆ ಪ್ರಧಾನಿ ಮೋದಿರವರು ಕಾಶಿಯಲ್ಲಿ ಸಮಾವೇಶದಲ್ಲಿ ಮಾತನಾಡಿ ಅಹಲ್ಯಾಬಾಯಿ ಕುರಿತು ದೇಶದ ಗಮನ ಸೆಳೆದರು. ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರು 28 ಯುದ್ಧಗಳಲ್ಲಿ ಉತ್ತಮ ಆಡಳಿತ ಮತ್ತು ನೂರಾರು ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡಿದರು. ಮಹೇಶ್ವರಿ ಸಿಲ್ಕ್ ಎಂಬ ಸೀರೆ ತಯಾರಿಕೆ ಆರಂಭಿಸಿದರು. ಮಹಿಳೆಯರು ಸ್ವಾವಲಂಬಿ ಬದುಕಿಗೆ ಅಹಲ್ಯಾಬಾಯಿ ಹೋಳ್ಕರ್ ಅವರು ಮಹಿಳೆಯರಿಗೆ ಸ್ಫೂರ್ತಿ ಮತ್ತು ಪ್ರತೀಕರಾಗಿದ್ದಾರೆ.
ಅವರು ಪುನರ್ಜೀವನ ಮಾಡಿರೋ ಜೊತೆಗೆ ಕಟ್ಸಿರುವಂಥದ್ದು. ನಮ್ಮ ಕಾಶಿ ಅಲ್ಲದೆ ಇವಾಗ ಬೇಲೂರಿನಲ್ಲಿರುವಂಥ ಗಣೇಶನ ದೇವಸ್ಥಾನ ಇರ್ಬೋದು, ಇಲ್ಲಿವರೆಗೂ ಅವ್ರು ಬಂದಿದ್ದಾರೆ. ಹಲವಾರು ಅಯೋಧ್ಯೆಯಲ್ಲಿ ಮಾಡಿದ್ದಾರೆ, ಮದುವೆಯಲ್ಲಿ ಮಾಡಿದ್ದಾರೆ. ಹೀಗೆ ದೇಶದುದ್ದಕ್ಕೂ 90 ದೇವಸ್ಥಾನಕ್ಕೆ ಹೆಚ್ಚು ದೇವಸ್ಥಾನಗಳನ್ನು ಕಟ್ಟಿದಿರುವಂಥವ್ರು. ಆವಾಗಿನ ಕಾಲದಲ್ಲಿ 16 ಕೋಟಿ ಖರ್ಚು ಮಾಡಿ ಇವರು 300 ವರ್ಷಗಳ ಹಿಂದೆನೇ ನಮಗೆ ದೇವಸ್ಥಾನಗಳು ಇವತ್ತಿಗೆ ಬೇಕಾದಷ್ಟು ವ್ಯಾಲ್ಯೂ ಆಗುತ್ತೆ ಅಂತ ಒಂದು ಅದ್ಭುತವಾದ ಕಾರ್ಯ ಮಾಡಿದ್ರು.
ಡಾಕ್ಟರ್ ರವೀಂದ್ರ ಪುಟ್ಟಸ್ವಾಮಿರವರು ಇಂದೋರ್ ಮಹಾರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಧೀಮಂತ ಮಹಿಳೆ, ಯುದ್ಧ ಕೌಶಲ್ಯ ಬುದ್ಧಿವಂತೆ ಎಂದು ಖ್ಯಾತಿ ಪಡೆದಿದ್ದರು. ಪ್ರಜಾಪಾಲನೆ, ಆಡಳಿತ ಕೌಶಲ್ಯವನ್ನು ಅವರ ಮಾವನಿಂದ ಅಹಲ್ಯಾಬಾಯಿ ಹೋಳ್ಕರ್ ಅವರು ಕಲಿತರು. ಪತಿ ಸತ್ತಾಗ ಅಹಲ್ಯಾಬಾಯಿರವರು ಸತಿ ಸಹಗಮನ ಮಾಡುತ್ತೇನೆ ಎಂದಾಗ ಅವರ ಮಾವನವರು ವಿರೋಧ ವ್ಯಕ್ತಪಡಿಸಿದರು. ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಭಾರತದ ಹಲವಾರು ರಾಜ್ಯಗಳಲ್ಲಿ ಧಾರ್ಮಿಕ ಕಾರ್ಯಗಳಾದ ದೇವಸ್ಥಾನ ನಿರ್ಮಾಣ, ಧರ್ಮಛತ್ರ ಸ್ಥಾಪಿಸಿದರು. ತಮ್ಮ ವೈಯಕ್ತಿಕ ಹಣದಿಂದ ಧರ್ಮ ಕಾರ್ಯಗಳನ್ನು ಮಾಡುತ್ತಿದ್ದರು. ಅಹಲ್ಯಾಬಾಯಿ ಹೋಳ್ಕರ್ ಅವರು ಸತಿ ಧರ್ಮ, ರಾಜಧರ್ಮ ಯಶಸ್ವಿಯಾಗಿ ನಿಭಾಯಿಸಿದರು ಎಂದು ಹೇಳಿದರು.
ಮೃತ್ಯು ಹೊಂದುತ್ತಾನೆ. ಹೊರಸಿಡಿಲಿನಂತೆ ಆಕೆಯ ಒಂದು ದಾಂಪತ್ಯದ ಅಂತ್ಯ ಆ ಕ್ಷಣದಲ್ಲಾಗ್ತದೆ. ನಾವು ತಿಳಿದಿರುವ ಹಾಗೆ ಆಕೆ ಆಗಿನ ಸಾಮಾಜಿಕ ಪದ್ಧತಿಗೆ ಅನುಗುಣವಾಗಿ ರಾಜಮನೆತನದಲ್ಲಿ ನಡೀತಿದ್ದಂತೆ ಸತಿ ಸಹಗಮನವನ್ನು ಆಚರಿಸ್ತೀನಿ ಅಂತೇಳಿ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಾಗ ಅದಕ್ಕೆ ಬಲವಾಗಿ ವಿರೋಧವನ್ನು ತಂದವರು ಆಕೆಯ ಮಾವನವರು. ತನ್ನ ಮುಂದಿನ ಪೀಳಿಗೆಯ ಏಳಿಗೆಗೆ ಮತ್ತು ಮಾರ್ಗದರ್ಶನಕ್ಕೆ ಬೇಕಾಗಿರುವಂಥದ್ದು ನೀನು ಬದುಕಿರೋದು, ನಿನ್ನ ಅಂತ್ಯ ಆದರೆ ಚೆನ್ನಾಗಿರಲ್ಲ ಅಂಥೇಳಿ ಆಕೆಯನ್ನು ಸಂತೈಸಿ ಮತ್ತೆ ತನ್ನ ಸಾಮಾಜಿಕ ಜೀವನಕ್ಕೆ ಆಕೆಯನ್ನು ಕರೆತರ್ತಾರೆ.
ಕಾರ್ಯಕ್ರಮ ಇಲ್ಲಿ ಪುಣ್ಯ ಹಾಸ್ಪಿಟಲಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜನ್ಮದಿನೋತ್ಸವದ ಆಚರಣೆಯ ಅಂಗವಾಗಿ ನಾವೆಲ್ಲ ಇಲ್ಲಿ ಸೇರಿ ಬಹಳ ಉತ್ಸಾಹದಿಂದ, ಉಲ್ಲಾಸದಿಂದ ಅವರ ಅವಿಸ್ಮರಣೀಯ ಜೀವನದ ಹಲವಾರು ಮಜಲುಗಳನ್ನು ತಿಳ್ಕೊಂಡಿದ್ದೀವಿ, ಅಭ್ಯಾಸ ಮಾಡಿದ್ದೀವಿ. ಹಿರಿಯರಾದ ನಾಗರಾಜರವರು ನಮಗೆ ಬಹಳ ವಿವರವಾಗಿ ಅವರ ಜೀವನದ ವಿವಿಧ ಘಟನೆಗಳು, ಅದರ ಹಿನ್ನೆಲೆಗಳು ಮತ್ತು ಅದನ್ನು ಆಕೆ ಹೇಗೆ ನಿಭಾಯಿಸಿ ನಮಗೆಲ್ಲ ಮಾರ್ಗದರ್ಶಕರಾಗಿದ್ದರು ಅನ್ನೋದನ್ನು ವಿವರಿಸಿದ್ದಾರೆ. ನಾವು ನಮ್ಮ ಮುಂದಿನ ಜನಾಂಗಕ್ಕೆ ನಮ್ಮ ದೇಶದ ಭಾಷೆ, ಸಂಸ್ಕೃತಿ, ಇತಿಹಾಸ ಇವುಗಳನ್ನು ಸ್ಪಷ್ಟ ರೀತಿಯಲ್ಲಿ ದೇಶಭಕ್ತಿಯನ್ನು ಉತ್ತೇಜನ ಮಾಡುವಂಥ ಮತ್ತು ನಮ್ಮ ಸಂಸ್ಕೃತಿಯನ್ನು ಉಳಿಸುವಂತಹ ಒಂದು ಪ್ರಯತ್ನವಾಗಿ ನಾವು ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಇಂತಹದ್ದೊಂದು ಕಾರ್ಯಕ್ರಮ ಇಲ್ಲಿ ನಡೆದಿರೋದು ಮತ್ತು ಅದರಲ್ಲಿ ನಾನು ಭಾಗಿಯಾಗಿರುವುದಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೇನೆ.
ನೋಡಿ, ಅಹಲ್ಯಾಬಾಯಿಯವ್ರದ್ದು ಯಾರು ಸ್ವಲ್ಪ ರಾಜಕೀಯ ಪ್ರಜ್ಞೆ ಇದೆ, ತುಂಬ ಇವತ್ತಿನ ರಾಜಕೀಯದಲ್ಲಿ ಏನಾಗಿದೆ ಅಂತಂದರೆ, ಈ ಝಾನ್ಸಿ ರಾಣಿ ಅಹಲ್ಯಾಬಾಯಿ ಅವರು ಇವರು ಅಬ್ಬಕ್ಕದೇವಿ ಇವರು ಯಾರನ್ನು ಕೇಳೋದು ನೋಡೋದು ಓದೋದು ಅಂಥದ್ದು ಇಲ್ಲವೇ ಇಲ್ಲ. ಇನ್ಕ್ಲೂಡಿಂಗ್ ನಾನು ಹೇಳಬೇಕು ಅಂದರೆ ನಮಗೂ ಇಲ್ಲ. ಡಾಕ್ಟ್ರ್ ಹೇಳಿದರು 10ನೇ ಕ್ಲಾಸಿನವರೆಗೆ ನಮ್ಮ ಚರಿತ್ರೆಯಲ್ಲಿ ಏನು ಬರ್ತದೋ ಅದು ಕಂಪಲ್ಸರಿ, ಆಮೇಲೆ ಓದೋದಿಲ್ಲ. ಆ ದೃಷ್ಟಿಯಿಂದ ಇವತ್ತೇನು ನಮ್ಮ ಪುಣ್ಯ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ನಾಗರಾಜ್ ಅವರು ಮತ್ತು ಡಾಕ್ಟರ್ ಪುಣ್ಯವತಿ ನಾಗರಾಜ್ ಅವರು ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಗಿದೆ. ಜೊತೆಗೆ ಇವರು ಇವತ್ತು ಮಾತ್ರ ಇಂಥದ್ದೆಲ್ಲ ಚರಿತ್ರೆಯನ್ನು ರಿಪೀಟ್ ಮಾಡಿ ನಮ್ಮ ಮುಂದಿನ ಜನರೇಷನ್ಗೆ ತಿಳಿಸ್ಬೇಕು ಅನ್ನೋ ಕಾರ್ಯಕ್ರಮಗಳೇನಿದೆ ಅದು ಮೊದಲಿಂದ ಫ್ರೀಯಾಗಿ ಮಾಡ್ಕೊಂಡು ಬರ್ತಾಯಿದ್ದಾರೆ. ನಾಗರಾಜ್ ಅವರು ಹೇಳಿದರು ಆವಾಗಲೇ, ನಾಗರಾಜ್ ಅವರು ಅವರಿಗೆ ಫ್ರೀ ಮೆಡಿಷನ್ ಕೊಡೋದು ಅಥವಾ ಆಪರೇಷನ್ ಮಾಡೋದು ಅಥವಾ ಫ್ರೀ ಟ್ರೀಟ್ಮೆಂಟ್ ಕೊಡೋದು, ಇದನ್ನೆಲ್ಲ ಆಲ್ರೆಡಿ ಅವ್ರು ಮಾಡ್ಕೊಂಡೇ ಬರ್ತಾಯಿದ್ದಾರೆ. ನಾನು ನೋಡಿದಾಗೆ ಈ ಕೋವಿಡ್ ಟೈಮಲ್ಲಿ ಸಾಕಷ್ಟು ಜನಗಳ ಜೀವ ಉಳಿಸಿದ್ದಾರೆ. ನಾನು ಒಬ್ಬರು ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಅವ್ರ ಮಗ ಬಂದು ಧಮಕಿ ಹಾಕಿದ್ದಾರೆ. ಇವ್ರು ತೊಗೊಳ್ತಿರೋದೇ ಮಿನಿಮಮ್ ಫೀಸ್ ತೊಗೊಳ್ತಿದ್ರು ಅವಾಗ, ಅಂದರೆ ಇವ್ರ ಮೆಡಿಷನ್ನು ಇವ್ರದ್ದು ಖರ್ಚಿಗೆ ಅದು ತೊಗೊಳ್ತಿದ್ದ ಸಂದರ್ಭದಲ್ಲಿ 10-15 ಜನ ಕರ್ಕೊಂಬಂದು ಇಲ್ಲಿದ್ದೆಲ್ಲ ಧಮಕಿಯೆಲ್ಲ ಹಾಕೋಗಿರುವಂಥ ಪ್ರಸಂಗಗಳು ನಾನು ಆ ಸಂದರ್ಭದಲ್ಲಿ ನೋಡಿದ್ದೀನಿ. ಹಾಗಾಗಿ ನಾವೇ ಎಷ್ಟೋ ಜನಕ್ಕೆ ಇಲ್ಲಿ ಫ್ರೀಯಾಗಿ ಆ ಕೋವಿಡ್ ಟೈಮಲ್ಲಿ ಪ್ರಾಣ ಉಳಿಸಿದಂಥ ಈ ದಂಪತಿಗಳೇನಿದ್ದಾರೆ, ನಾನು ಜೀವನ ಇರೋವರೆಗೆ ಮರೆಯೋದಿಲ್ಲ. ಮತ್ತು ಬೇರೆಯವ್ರಿಗೂ ನಮ್ಮ ಮಾತು ಕೇಳುವಂಥ ಅಥವಾ ನಮ್ಮನ್ನು ಅರ್ಥ ಮಾಡ್ಕೊಂಡಿರುವಂಥ ಡಾಕ್ಟ್ರುಗಳಿಗೆ ಈ ವಿಷಯಗಳನ್ನ ಹೇಳ್ಕೊಂಬರ್ತಾಯಿದ್ದೀನಿ. ಇಂಥ ಒಂದು ಒಳ್ಳೆಯ ಕೆಲಸವನ್ನು, ಇಂಥ ಒಂದು ಪುಣ್ಯ ಕೆಲಸಗಳನ್ನು ಮತ್ತು ಮುಂದಿನ ಜನ್ರೇಷನ್ಗೆ ನಮ್ಮ ಧರ್ಮ, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿಯನ್ನು ಉಳಿಸೋ ದೃಷ್ಟಿಯಿಂದ ಕೆಲಸ ಏನು ಮಾಡ್ಕೊಂಬತ್ತಿದ್ದಾರೆ, ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಅವರಿಗೆ, ಅವರ ಕುಟುಂಬಕ್ಕೆ, ಅವರ ಡಾಕ್ಟರ್ ಪುಣ್ಯವತಿ ಮತ್ತು ಡಾಕ್ಟರ್ ನಾಗರಾಜ್ ಮತ್ತು ಅವ್ರ ಮಕ್ಕಳು ಮೊಮ್ಮಕ್ಕಳಿಗೆ ದೇವರು ಒಳ್ಳೇದು ಮಾಡಲಿ, ಈ ರೀತಿ ಸಂಸ್ಕಾರ ಅವ್ರಿಗೂ ಬರಲಿ ಅಂತೇಳ್ಬಿಟ್ಟು ಈ ಸಂಸ್ಕೃತಿಗಳನ್ನೆಲ್ಲ ಅವ್ರು ಕಳಿಸ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ನನಗೆ ಭಾಳ ನಂಬಿಕೆ ಇದೆ. ಆ ದೃಷ್ಟಿಯ ನಾನು ಅವರಿಗೆ ದೇವರ ದಯೆಯಿಂದ ಅವರು ಒಳ್ಳೇದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇಂಥ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಒಳ್ಳೇದಾಗಲಿ ಅವರಿಗೆ ಅಂತೇಳಿ.
ಇನ್ನು ಲೋಕಮಾತಾ ಅಹಲ್ಯಾದೇವಿಯವರದ 300ನೇ ಶತಾಬ್ದಿ ಇವತ್ತಿನ ದಿವಸ ಲೋಕಮಾತಾ ಅಹಲ್ಯ ದೇವಿಯವರು ಎಲ್ಲರಿಗೂ ಮಾದರಿ ಆಗಬೇಕು ಅಂತ ಅಂದ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಅವ್ರ ಬಗ್ಗೆ ಎಷ್ಟೊಂದು ಇತಿಹಾಸದಲ್ಲಿ ಇಲ್ಲದೆ ಇರೋದನ್ನ ಮೆಲುಕಾಕಬೇಕು, ಎಲ್ಲರೂ ತಿಳ್ಕೊಳ್ಬೇಕು. ಅವರೆಲ್ಲ ತಿಳ್ಕೊಂಡ್ರೆ ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಉತ್ತಮ ಜೀವನ ನಡೆಸ್ಬೋದು ಅನ್ನೋದೊಂದು ಒಂದು ಮೆಸೇಜ್ ಕೊಡಬೇಕು ಅನ್ನೋದೊಂದು ಅಷ್ಟೇ ಕಾರ್ಯಕ್ರಮ, ಅಷ್ಟೇ ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ. ಅದ್ಭುತವಾಗಿರುವಂಥ ಒಂದು ಕಾರ್ಯಕ್ರಮ ನಡೀತು. ಸು ನಾಗರಾಜ್ ಅವರು ಭಾಳ ದೀರ್ಘವಾಗಿ ಭಾಷಣ ಮಾಡಿದ್ರು. ಡಾಕ್ಟರ್ ರವೀಂದ್ರ ಅವರು ಭಾಳ ಅಚ್ಚುಕಟ್ಟಾಗಿ ಅರ್ಥಗರ್ಭಿತವಾಗಿ ಏನೋ ಭಾಷಣ ಮಾಡಿದ್ದಾರೆ. ಈಗ ನಮ್ಮ ಗಂಗಭೈರವನವರು ನಿಮ್ಮ ಕುರಿತು ಮಾತಾಡಿದ್ದಾರೆ. ಚೆನ್ನಾಗಿದ್ದಿದ್ದ ಕಾರ್ಯಕ್ರಮ ಅದ್ಭುತವಾಗಿ ನಡೀಲಿ. ಇನ್ನು ಮುಂದೆ ಇಂಥದ್ದು ಅಥವಾ ಇನ್ನೂ ಹಲವಾರು ಹೆಚ್ಚಿನ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮಗಳು ಬರಲಿ ಅಂತ ಅಂದ್ಬಿಟ್ಟು ನಾನು ಆಶೆ ಮಾಡ್ತೀನಿ.
ಹೇಳ್ಬೋದು.
ಅದು ತುಂಬ ಕಷ್ಟ ಅನ್ನೋ ಥರ ಆಗೋಗ್ಬಿಡ್ತು ನಮಗೆ. ಆಮೇಲೆ ಕರ್ನಾಟಕದ ಹಿಸ್ಟ್ರಿ ಪ್ರಕಾರ ಈಗ ನ್ಯಾಷನಲ್ ಹಿಸ್ಟ್ರಿಯಲ್ಲಿ ಮೊಘಲರು ಓದ್ತೀವಿ, ಅದಾದಮೇಲೆ East India development and then British came and then we were the slaves of British ಅನ್ನೋ ಲೆವೆಲ್ಗೆ ನಮ್ಮನ್ನು ಪ್ರೆಸೆಂಟ್ ಮಾಡ್ತಾರೆ. ಅಕ್ಬರ್ the great ಅಂತ ಹೇಳ್ತಾರೆ, ದಿನ್ನಿ ಲಹಾಯಿ ಅಂತ ಮಾಡ್ತಾರೆ. ಅವರು ಹೇಳಿದ್ದಂಥ ಒಂದು ದೊಡ್ಡ ಏನು ಹೊಸ ಜನಾಂಗನೋ ಅಥವಾ ಹೊಸ ರಿಲಿಜನ್ ಸೃಷ್ಟಿ ಮಾಡ್ತಾರೆ. ಹಿಂದೂ ಮುಸ್ಲಿಂ ಎಲ್ಲ ಒಟ್ಟಿಗೆ ಆಗ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಅವ್ರು 120 ಜನ ಮದುವೆ ಮಾಡ್ಕೋತೀವಿ ಅಂತ ಹೇಳ್ತಾರೆ. 120 ಜನ ಮದುವೆ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಸಾಧನೆ ಆಗೋಗ್ಬಿಡ್ತದೆ ಅವ್ರದ್ದು. ಸೊ ತುಂಬಾ ಕಷ್ಟ ಅನ್ನೋ ತರ ಅನಿಸ್ತಾ ಇತ್ತು. ಅವಾಗ ಓದುವಾಗ ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ ಯಾವ್ದು ಓದ್ತಾ ಇದೀವಿ ಯಾವ್ದು ಓದ್ತಾ ಇಲ್ಲ. ಸ್ಟೇಟ್ ಲೆವೆಲ್ ಅಲ್ಲಿ ಬಿಜಾಪುರ್ ಸುಲ್ತಾನ್ರು ಓದ್ತೀವಿ, ಖಿಲ್ಜಿ ಡೈನಸ್ಟಿ ಓದ್ತೀವಿ, ಹೈದರ್ ಅಲಿ ಓದ್ತೀವಿ, ಟಿಪ್ಪು ಸುಲ್ತಾನ್ರು ಓದ್ತೀವಿ. ಈ ರಾಷ್ಟ್ರಕೂಟರ ಬಗ್ಗೆ ಗೊತ್ತಿಲ್ಲ, ಕದಂಬರ ಬಗ್ಗೆ ಗೊತ್ತಿಲ್ಲ, ಒಡೆಯರ್ಗಳ ಬಗ್ಗೆ ಗೊತ್ತಿಲ್ಲ, ಏನು ವಿಜಯನಗರ ಸಾಮ್ರಾಜ್ಯ ಬಗ್ಗೆ ಗೊತ್ತಿಲ್ಲ. ನಾನು ಹೇಳ್ತಾ ಇರೋದು ಅಪ್ ಟು 10th. 10th ಆದ್ಮೇಲೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ BA ಮಾಡಿರೋ ಹುಡುಗನ್ಗೆ ಇದೆಲ್ಲ ಓದ್ಬೋದು, ಏನೋ ಅಥವಾ PU ಮಾಡೋನ್ಗೆ ಆರ್ಟ್ಸ್ ಹುಡುಗನ್ಗೆ ಓದ್ಕೋಬೋದು, MA ಮಾಡೋನು PhD ಮಾಡೋನು ಅಧ್ಯಯನ ಮಾಡ್ಬೋದು ಕದಂಬರ ಬಗ್ಗೆ, ರಾಷ್ಟ್ರಕೂಟರ ಬಗ್ಗೆ. ನಮ್ಗೆ ಇದೆಲ್ಲ ಮಾಹಿತಿನೇ ಇಲ್ದಂಗೆ ಆಗೋಯ್ತು. ಯಾಕೆ ಇದು ವಂಚನೆ ಆಯ್ತು ನಮ್ಗಳಿಗೆಲ್ಲ ಅಂತ ನಾವು ಇವಾಗ ಯೋಚನೆ ಮಾಡೋ ಥರ ಆಗ್ತಾ ಇದೆ.
ಮಾಡಬೇಕು.
ಈಗ ಅದನ್ನ ಇವಾಗಾದ್ರೂ ಸರಿಪಡಿಸೋ ಒಂದು ಪ್ರಯತ್ನ ಆಗುತ್ತಾ ಅಂತ ಅನ್ನೋದು.
ಅದೇ ಹೌದು, ಆಗ್ತಾ ಇದೆ. ಆರ್ಥಿಕ ಸ್ವಾತಂತ್ರ್ಯ ನಮ್ಗೆ ಬರಲಿಲ್ಲ. ಬರೀ ಶರ್ಟ್ ಚೇಂಜ್ ಮಾಡಿದ್ರೆ ಒಳಗಿರೋ ಮನುಷ್ಯ ಅವನೇ ಅವನು. ಆ ಕಾಲದಲ್ಲಿ ನಮಗೆ ಒಂದು ಕಡೆ ಕ್ಯಾಪಿಟಲಿಸ್ಟ್ ಆಗಿ ಅಮೆರಿಕಾ ಅಂತ ಯಾವುದೋ ಆಗ್ತಾನೆ ಯುದ್ಧದಿಂದ ಚೇತರಿಸ್ಕೊಂಡು ಬಂಡವಾಳಶಾಹಿ ಆಗಿತ್ತು. ಇನ್ನೊಂದು ಕಡೆ ರಷ್ಯಾ ಇನ್ನೊಂದು ಶಕ್ತಿ ಆಗಿತ್ತು. ಈ ರಷ್ಯಾ ಮತ್ತು ಮಿಕ್ಕಂತ ಇದ್ದಂಥ ಕಮ್ಯುನಿಸ್ಟ್ಗಳೆಲ್ಲ ಅದು ಯಾವುದೋ ಕಡೆ ನಮ್ಮ ಆಯಕಟ್ಟಿನ ಜಾಗಗಳಲ್ಲಿ, ಯೂನಿವರ್ಸಿಟಿಗಳಲ್ಲಿ ಆಗಲೇ ಬಂದು ಸೇರ್ಕೊಳ್ಳೋಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ರು. ಈ NCERT first form ಆದಮೇಲೆ ಅದರಲ್ಲಿದ್ದಂಥ ಪ್ರಾರಂಭದ ಡೈರೆಕ್ಟರ್ಸಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಕಮ್ಯುನಿಸ್ಟ್ ಟೀಚಿಂಗ್ ಇದ್ದವರು. ಇದಕ್ಕೆ ಸಮಾಜವಾದ ಅಂತ ಒಂದು ಹೆಸರು ಕೊಟ್ಟರು. ಕಾನ್ಸ್ಟಿಟ್ಯೂಷನ್ ಇಲ್ಲ ಅದು. ಸಮಾಜವಾದ ಅಂತ ಸೇರಿಸಿದ್ದು ಇಂದಿರಾ ಗಾಂಧಿ ಎಮರ್ಜೆನ್ಸಿನಲ್ಲಿ. ಅಲ್ಲಿವರೆಗೂ ನಮ್ದು ಇರಲಿಲ್ಲ, ಕಾನ್ಸ್ಟಿಟ್ಯೂಷನ್ ಇಲ್ಲ ಅದು. ಆ ಸಮಾಜವಾದ ಅಂತಂದು ಅವ್ರು ಯಾವುದು ಬ್ರಿಟಿಷವರು ಬರೆದು ಕೊಟ್ಟಿದ್ರು ನಮ್ಮ ಹಿಸ್ಟ್ರಿನ ಅವ್ರಿಗೆ ಬೇಕಾದಂಗೆ, ಆ ಹಿಸ್ಟ್ರಿನೇ ನಮ್ಮ ಮಕ್ಕಳಿಗೆ ಬರೋದಕ್ಕೆ ಒಂದು ಎರಡೆರಡು ಜನಾಂಗ ಮೂರು ಮೂರು ಜನ್ರೇಷನ್ನ ಹಾಳು ಮಾಡೋದು ಹೇಗೆ ಅಂದರೆ ಶಿಕ್ಷಣ.